Hello everyone, welcome to Anushruthi Art Zone. ನೀವೆಲ್ಲ ಶೇಂಗಾ ಚಟ್ನಿ ಅಥವಾ ಚಟ್ನಿ ಪುಡಿ ಮಾಡೋದಕ್ಕೆ ಇದೇ ರೀತಿ ಶೇಂಗಾ ಹುರಿದಿರ್ತೀರಿ ಅಲ್ವಾ? ಹುರಿದಿರೋ ಶೇಂಗಾ ಸಿಪ್ಪೆ ತೆಗೆಯೋದು ತುಂಬ ಹೊತ್ತಾಗುತ್ತಾ? ಈ ರೀತಿ ಕೈಯಿಂದ ಬಿಡಿಸ್ಕೊಳ್ತಾ ಹೋದರೆ ತುಂಬ ಹೊತ್ತಾಗುತ್ತೆ. ಅದೇ ನಾನು ತೋರಿಸೋ ಐಡಿಯಾ ನೀವು ಫಾಲೋ ಮಾಡಿದರೆ ಇದರ ಸಿಪ್ಪೆ ತೆಗೆಯೋದು ಬೇಗನೆ ಆಗೋಗುತ್ತೆ. ನೋಡಿ, ಅದಕ್ಕೆ ಮೊದಲಿಗೆ ಒಂದು ಮೊರದಲ್ಲಿ ಸ್ವಲ್ಪವೇ ಹುರಿದಿರುವಂತಹ ಶೇಂಗಾನ ಹಾಕ್ಕೊಳ್ಳಿ. ಮೊರ ದೊಡ್ಡದಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಬಹುದು. ಈಗ ಒಂದು ಮಸಿಯೋ ಗುಂಡು ಅಂತ ಇರುತ್ತಲ್ವಾ, ಚಟ್ನಿ ಎಲ್ಲ ಮಾಡೋಕ್ಕೆ ಉಪಯೋಗಿಸ್ತೀವಿ ಅಥವಾ ಬೇಳೆನ ಮಸಿಯೋದಕ್ಕೆ, ಅದನ್ನು ತಗೊಂಡು ನೋಡಿ ಶೇಂಗಾದ ಮೇಲೆ ಈ ಥರ ಮೆತ್ತಗೆ ಒತ್ತುತ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಶೇಂಗಾದ ಸಿಪ್ಪೆ ಬೇಗನೆ ಬಿಟ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಮೊರದಲ್ಲಿರುವಂತಹ ಎಲ್ಲ ಶೇಂಗಾಗಳ ಮೇಲೂ ಇದೇ ರೀತಿ ಮಾಡಿ ನೋಡಿ. ಈಗ ನಿಮಗೆ ಗೊತ್ತಾಗ್ತಾ ಇದೆ ಶೇಂಗಾ ಹಾಗೂ ಶೇಂಗಾ ಸಿಪ್ಪೆ ಎರಡು ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗಿದೆ. ಈಗ ಮೊರನ ಈ ರೀತಿ ಚಪ್ಪರಿಸ್ಕೊಂಡ್ಬಿಟ್ರೆ ಆಯಿತು, ಸಿಪ್ಪೆ ಒಂದು ಕಡೆಗೆ ಬಂದುಬಿಡುತ್ತೆ. ನೋಡಿ, ಒಂದು ಮ್ಯಾಟ್ ಮೇಲೆ ನೀವು ಈ ರೀತಿ ಚಪ್ಪರಿಸ್ಕೊಂಡ್ರೆ ಎಲ್ಲ ಸಿಪ್ಪೆ ಮುಂದೆ ಬಂದು ಬೀಳುತ್ತೆ, ಶೇಂಗಾ ಪೂರ್ತಿ ಹಿಂದೆ ಉಳಿಯುತ್ತೆ. ಇದೇ ರೀತಿ ಉಳಿದಿರುವಂತಹ ಶೇಂಗಾನೂ ಕೂಡ ಇದೇ ಪ್ರೋಸೆಸ್ ರಿಪೀಟ್ ಮಾಡಿ. ನೋಡಿ, ಒಂದು ಶೇಂಗಾದ ಸಿಪ್ಪೆ ಕೂಡ ಉಳಿದಿಲ್ಲ. ಈಗ ಇದನ್ನು ಚಟ್ನಿ ಪುಡಿ ಮಾಡೋದಕ್ಕೆ ರೆಡಿ ಆಯಿತು. ನೆಕ್ಸ್ಟ್ ಐಡಿಯಾ ನೋಡಿ, ಬಾಳೆಹಣ್ಣು ಕೆಲವೊಂದು ಸಲ ತಂದಾಗ ಪೂರ್ತಿ ಹಣ್ಣಾಗ್ಬಿಟ್ಟಿರುತ್ತೆ. ಇದನ್ನು ಈ ರೀತಿ ಇಟ್ಟರೆ ಕೆಳಭಾಗ ಕಪ್ಪಾಗುತ್ತೆ, ಉಲ್ಟಾ ಮಾಡಿ ಇಟ್ಟರೆ ಆ ಕಡೆ ಸೈಡ್ ಕಪ್ಪಾಗುತ್ತೆ. ಬಾಳೆಹಣ್ಣಿಗೆ ಏನೂ ತಾಗದೇ ಇರೋ ಹಾಗೆ ಹೇಗೆ ಇಡೋದು? ಅದಕ್ಕೂ ಒಂದು ಐಡಿಯಾ ಇದೆ. ನೋಡಿ, ಈ ತರಹ ಶೆಲ್ಫಿಗೆ ಒಂದು ದಾರ ಕಟ್ಕೊಳ್ಳಿ. ಬಾಳೆಹಣ್ಣಿನ ಭಾರ ತಡೆಯುವಷ್ಟು ಗಟ್ಟಿ ದಾರ ಇರಬೇಕು. ಈಗ ಈ ದಾರದೊಳಗೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಬಾಳೆಹಣ್ಣನ್ನು ಸೇರಿಸಿ ನಂತರ ಆ ದಾರಾನ ಮೇಲ್ಗಡೆ ಹುಕ್ಕಿಗೆ ಮತ್ತೆ ಪೋಣಿಸ್ಬಿಡಿ. ನೋಡಿ, ಹೀಗೆ ಇಡೋದ್ರಿಂದ ಬಾಳೆಹಣ್ಣಿಗೆ ಏನೂ ತಾಗೋದಿಲ್ಲ, ಹಾಗಾಗಿ ಎಷ್ಟು ಹಣ್ಣಾಗಿದ್ರೂ ಬೇಗನೆ ಹಾಳಾಗೋದಿಲ್ಲ. ನಿಮಗೆ ಬೇಕಂದಾಗ ಒಂದು ಎರಡು ಈ ತರಹ ತಕ್ಕೊಂಡ್ಬಿಟ್ರೆ ಆಯಿತು, ಉಳಿದಿದ್ದು ಅಲ್ಲೇ ಇರುತ್ತೆ. ನೆಕ್ಸ್ಟ್ ಐಡಿಯಾ ನೋಡಿ, ಈ ತರಹ ಮಸಾಲೆ ಪುಡಿಗಳನ್ನು ಪ್ಯಾಕೆಟ್ ತಂದಿರ್ತೀವಲ್ವ, ಸ್ವಲ್ಪ ಉಪಯೋಗಿಸಿದ ನಂತರ ಉಳಿದಿದ್ದನ್ನು ಈ ರೀತಿ ಫೋಲ್ಡ್ ಮಾಡಿ ಕ್ಲಿಪ್ ಹಾಕಿ ಇಡ್ತೀವಿ. ಆದರೆ ಹೀಗೆ ಇಡೋದ್ರಿಂದ ಮಸಾಲೆ ಪುಡಿಯ ಘಮ ಹೋಗಿಬಿಡುತ್ತೆ. ಅದಕ್ಕೇನು ಮಾಡಬೇಕು ಗೊತ್ತಾ? ಒಂದು ಗಾಜಿನ ಬಾಟಲ್ ತಗೊಳ್ಳಿ, ಆದಷ್ಟು ಗಾಜಿಂದಾದರೆ ಒಳ್ಳೆಯದು. ಅದರಲ್ಲಿ ಮಸಾಲೆ ಪುಡಿನ ಪೂರ್ತಿಯಾಗಿ ಹಾಕ್ಕೊಂಡ್ಬಿಡಿ. ಹೀಗೆ ಏರ್ ಟೈಟ್ ಬಾಟಲ್ನಲ್ಲಿ ಇಡೋದ್ರಿಂದ ಮಸಾಲೆಯ ಘಮ ತುಂಬ ದಿನಗಳವರೆಗೂ ಚೆನ್ನಾಗಿರುತ್ತೆ.
ಈ ತರಹ ಒಂದು ಬಾಟಲ್ನಲ್ಲಿ ಪುಲಾವ್ ಪುಡಿ, ಒಂದು ಬಾಟಲ್ನಲ್ಲಿ ಬಿಸಿಬೇಳೆ ಬಾತ್ ಪುಡಿ ಹಾಕಿದಾಗ ಯಾವ ಪುಡಿ ಯಾವ ಬಾಟಲಲ್ಲಿದೆ ಅಂತ ಕನ್ಫ್ಯೂಸ್ ಆಗಬಹುದು ಅಲ್ವಾ? ಪ್ಯಾಕೆಟ್ ಮೇಲಿನ ಹೆಸರಿರುತ್ತಲ್ವಾ, ಅದನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಪುಲಾವ್ ಮಸಾಲ ಅಂತ ಬರೆದಿರೋದಷ್ಟನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಇದರ ಜೊತೆಗೆ ಈ ಪ್ಯಾಕೆಟ್ನ ಎಕ್ಸ್ಪೈರಿ ಡೇಟನ್ನು ಕೂಡ ತಗೋಬೇಕು. ಯಾಕೆಂದರೆ ಎಕ್ಸ್ಪೈರಿ ಡೇಟ್ ಆಗಿರೋ ಪದಾರ್ಥಗಳನ್ನು ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಈ ಡೇಟ್ ಎಲ್ಲಿವರೆಗೂ ಇದೇನೋ ಅಷ್ಟರ ಒಳಗೆ ನೀವು ಈ ಪುಡಿಗಳನ್ನು ಖಾಲಿ ಮಾಡ್ಕೋಬಹುದು. ಈಗ ಕಟ್ ಮಾಡ್ಕೊಂಡಿರುವಂತಹ ಈ ಪೀಸನ್ನು ಟ್ರಾನ್ಸ್ಪರೆಂಟ್ ಟೇಪ್ನಿಂದ ಬಾಟಲ್ ಮೇಲೆ ಅಂಟಿಸ್ಬಿಡಿ. ನೋಡಿ, ಈಗ ಯಾವ ಬಾಟಲ್ನಲ್ಲಿ ಯಾವ ಮಸಾಲೆ ಇದೆ ಅಂತ ಬೇಗನೆ ಗೊತ್ತಾಗುತ್ತೆ. ಇದೇ ತರಹ ನೀವು ಸಾಂಬಾರ್ ಪೌಡರ್, ರಸಂ ಪೌಡರ್ ಎಲ್ಲವನ್ನೂ ಲೇಬಲ್ ಮಾಡಿ ಇಟ್ಕೋಬಹುದು. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.